ಮೇಕ್ಲಪ್ಪ ಅನ್ನೋರು ಯಾರೋ ಕಂಪ್ಲೇಂಟ್ ಮಾಡೋದಕ್ಕೋಸ್ಕರ ಅಂಗಡಿಗಳು ತೆರವುಗೊಳಿಸೋದ್ರ ಬಗ್ಗೆ ತಹಸೀಲ್ದಾರು ಮತ್ತು MLA ಅವರೇನೋ ವಿಸಿಟ್ ಮಾಡಿದ್ರು ಅಂತ ಗೊತ್ತಾಯ್ತು ವಿಚಾರ. ಅದು MLA ಅವ್ರಿಗೆ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ರೀಸನ್ ಏನಂದರೆ, ಸರ್ವೆ ನಂಬರ್ 175 ಅಲ್ಲಿ ಈಶಾ ಬಂದಿರೋದ್ರಿಂದ ಎಲ್ಲ ಜಮೀನು ರೇಟ್ ಜಾಸ್ತಿ ಆಗಿರೋದ್ರಿಂದ ಅಕ್ರಮ ದಾಖಲೆಗಳು ಕಳ್ಳದನ್ನು ಸೃಷ್ಟಿ ಮಾಡಿ ನನ್ನ ಹತ್ರ 4 ಎಕರೆ 10 ಗುಂಟೆ ಜಾಗದ್ದು ಡಾಕ್ಯುಮೆಂಟ್ಸ್ ಬಂತು. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಬಂದು ಇದನ್ನ ಜಮೀನು ತಗೊಳ್ಳಿ ಅಂತ ಬಂದರು. ನಾನಂದೆ ಇದು ಬೋಗಸ್ ಇದೆಯಪ್ಪ, ಇದು ಬೇಡ ಅಂತ ವಾಪಸ್ ಕಳಿಸ್ದೆ ನಾನು. ಮತ್ತೆ ಇಲ್ಲ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ನನ್ನ ಹತ್ರ ಡಿಮ್ಯಾಂಡ್ ಇಟ್ಟರು. ನಾನಿಲ್ಲ ಕೊಡೋಕ್ಕಾಗಲ್ಲ ಅಂತಂದೆ. ಮಧ್ಯರಾತ್ರಿ ನನ್ನ ಕಾಂಪೌಂಡು CCTV ಇದೆ, ಕಾಂಪೌಂಡನ್ನ ಹೊಡೆದ್ರು. ನಾನು ಅದು ಕಂಪ್ಲೇಂಟ್ ಕೊಟ್ಟು FIR ಹಾಕಿದೆ ಅವ್ರ ಮೇಲೆ. ಅದು ಹಾಕಿದ್ದಕ್ಕೋಸ್ಕರ MLA ಅವ್ರಿಗೆ ಜೊತೆಯಲ್ಲಿರೋರು ಹೋಗಿ ಮಿಸ್ಗೈಡ್ ಮಾಡಿ ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋಗಿದ್ದಾರೆ. MLA ಅವ್ರು ಮಾಡಬೇಕಾಗಿರೋದು ಫಸ್ಟ್ ಕೆಲಸ ಏನಂದರೆ, 1987ರಿಂದ ಎಲ್ಲ 4 ಜನಕ್ಕೆ ಗ್ರ್ಯಾಂಟ್ ಆಗಿದೆ ಅಂತ ಸೃಷ್ಟಿ ಮಾಡಿದ್ದಾರೆ. ಮುನಿಯಮ್ಮ, ಮುನಿರತ್ನಮ್ಮ, ಗೋಪಾಲ್ ರಾವ್, ಸುಬ್ಬರಾಜು ಅಂತ. ಇವ್ರು ಯಾರು ಆ ಊರವರಲ್ಲ, ಯಾರೂ ಅಲ್ಲ. ಇದು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೃಷ್ಟಿಯಾಗಿ ಯಾವುದೇ RTC ಇಲ್ಲ, ಕಂಪ್ಯೂಟರ್ RTC ಯಾವುದೂ ಇಲ್ಲ. ಈಗ ಸ್ಕ್ಯಾನ್ ಆಗಿ ಡಾಕ್ಯುಮೆಂಟ್ಸ್ ಬಂದಿದೆ. ಒಂದು ಸರ್ವೆ ನಂಬರಲ್ಲಿ 4.5 ಎಕರೆ ಜಾಗ ಸೃಷ್ಟಿ ಮಾಡಿದ್ದಾರೆ. ಈ ದಾಖಲೆಗಳನ್ನ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ತಾಲೂಕು ಆಡಳಿತ ಇದ್ರ ಬಗ್ಗೆ ಕ್ರಮ ತಗೊಬೇಕು. ಇಲ್ಲಾಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಈ ಥರ ಫೋರ್ಜರಿ ಮಾಡಿ ಇದರ ಮಾರ್ಗೆ ಏನು ಈ ಥರ ಬಂದರೆ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಯಾರು 97ರಿಂದ 50 ವರ್ಷದಿಂದ RTC ಮಾಡ್ಕೊಳಕ್ಕಾಗ್ಲಿಲ್ವ ಅವರು? ಇದೆಲ್ಲಿಂದ ಬಂದು ಡಾಕ್ಯುಮೆಂಟ್ಸು? ಯಾರು ಸೃಷ್ಟಿ ಮಾಡಿದ್ರು? ಯಾರು ಸ್ಕ್ಯಾನ್ ಮಾಡಿದ್ರು ಇದನ್ನ? ಈ ಕಳ್ಳ ದಾಖಲೆಗಳನ್ನ ಸೃಷ್ಟಿ ಮಾಡಿ ನನ್ನ ಮೇಲೆ ಡೈವರ್ಟ್ ಮಾಡೋದಕ್ಕೋಸ್ಕರ ನನ್ನನ್ನು ಅನವಶ್ಯಕವಾಗಿ ನನ್ನ ಹೆಸರು ತೆಗೆದಿದ್ದಾರೆ. ನನಗೆ ನಾನೇನೋ ಫಾರೆಸ್ಟ್ ಒತ್ತುವರಿ ಮಾಡಿದ್ದೀನಿ, ಅದು ಒತ್ತುವರಿ ಮಾಡಿದ್ದೀನಿ. ನನಗೆ ಒಂದು ಇಂಚು ಬೇಡ ರೀ ಸರ್ಕಾರ ಜಮೀನು. ನಾನು ಪರ್ಚೇಸ್ ಮಾಡಿರೋದು ಮಾತ್ರ ನಾನು ಕೇಳ್ತಿರೋದು. ನಾನು ಪರ್ಚೇಸ್ ಆಗಿರೋದು ನನಗೆ ಅಳತೆ ಮಾಡಿ ಇವಾಗ ಮಾಧ್ಯಮ ಮಿತ್ರರು ನೀವು ತಾಲೂಕು ಆಡಳಿತ ಬಂದು ಸರ್ವೆ ಮಾಡಿ ನಂದು ಎಷ್ಟಿದೆ ಅಷ್ಟು ಕೊಡಿ ಸಾಕು ನನಗೆ, ಒಂದು ಅಡಿನೂ ಬೇಡ ನನಗೆ. ನನಗೆ ಯಾವುದೇ ಗೌರ್ಮೆಂಟ್ ಜಮೀನು ಬೇಡ. ನನಗೆ ಯಾವುದೇ ಸರ್ಕಾರಿ ಜಮೀನಲ್ಲಿ ಬದುಕಬೇಕು ಅಂತ ನನಗೆ ಆ ಥರ ಪರಿಸ್ಥಿತಿಗೆ ಇನ್ನೂ ಹೋಗಿಲ್ಲ, ಹೋಗೋದು ಇಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಮಿಸ್ಗೈಡ್ ಮಾಡಿ ಫಾರೆಸ್ಟು ಬೆಟ್ಟ ಹಾಕೊಂಬಿಟ್ಟವನೇ ಅಂತ ನಾನು ಯಾವುದು ಗ್ರ್ಯಾಂಟು ನನಗಾಗಲ್ಲ. ನಾನು I am a income tax payer. ನನಗೆ ಯಾರು ಗ್ರ್ಯಾಂಟ್ ಮಾಡೋಕ್ಕೂ ಸಾಧ್ಯನೂ ಇಲ್ಲ. ನಾನು ಗ್ರ್ಯಾಂಟ್ ಮಾಡಿಕೊಂಡು ಅದು ಮಾಡ್ಕೊಂಡಿದ್ದೀನಿ ಇದು ಮಾಡ್ಕೊಂಡಿದ್ದೀನಿ ಅಂತೆಲ್ಲ ಸುಮ್ಮನೆ ಅನವಶ್ಯಕವಾಗಿ ನನ್ನ ಹೆಸರನ್ನ ತರಬೇಡಿ. ನಂದು ಏನು ಪರ್ಚೇಸ್ ಮಾಡಿದ್ದೀನಿ ಅಷ್ಟು ಮಾತ್ರ ನನ್ನ ಜಾಗ. ಅದನ್ನು ದಯವಿಟ್ಟು ನೀವು ಎಲ್ಲರೂ ಸಹಕರಿಸಿ ಸರ್ವೆ ಮಾಡಿಸಿ ನನಗೆ ಕಾಂಪೌಂಡ್ ಹಾಕ್ಕೊಟ್ರು ತೊಂದರೆ ಇಲ್ಲ. ಅದಕ್ಕೆ ಏನು ಎಕ್ಸ್ಪೆನ್ಸ್ ಇದೆ ನಾನು ಬೇರ್ ಮಾಡ್ತೀನಿ. ಅದಕ್ಕೆ ನನಗೆ ಯಾವುದೇ ಒಂದು ಅಡಿನೂ ಯಾರ್ದು ಆಸ್ತಿ ಬೇಡ ನನಗೆ. ಸುಮ್ಮನೆ ಅವರು ನನಗೆ ಅಂಗಡಿ ತೆಗ್ಸೋದಕ್ಕೆ ಬಿಡೋದಕ್ಕೆ ನಾನು ಯಾರು? ತಹಸೀಲ್ದಾರ್ ಇದ್ದಾರೆ, MLA ಇದ್ದಾರೆ, ಅವರು ಫಾರೆಸ್ಟಲ್ಲಿ ಹಾಕಿದ್ದಾರೆ. ಅಲ್ಲಿ ನಡೀತಾ ಇರೋ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಯಾರು ಮಾನಿಟರ್ ಮಾಡ್ತಾ ಇದ್ದಾರೆ ಅಂಗಡಿಗಳನ್ನ?
ಇವತ್ತು ಬನ್ನಿ, ನನ್ನ ಅಂಗಡಿಗೆ ಪಕ್ಕ, ನನ್ನ ಜಾಗದ ಹತ್ರ ನನ್ನ ಕಾಂಪೌಂಡಲ್ಲಿ ಬಿದ್ದಿರುತ್ತೆ ಸಿಗರೇಟು, ಬೀಡಿ, ಎಣ್ಣೆ ಬಾಟ್ಲುಗಳು, ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಲ್ಲಿ. ಅದನ್ನು ಮಾನಿಟರ್ ಮಾಡೋದು ಯಾರು? ಪಂಚಾಯತಿ ಮಾಡ್ತಾ ಇದೆಯಾ, ಇಲ್ಲ ಮುನ್ಸಿಪಲ್ ಮಾಡ್ತಾ ಇದ್ದಾರಾ? ಯಾರು ಮಾಡ್ತಾ ಇದ್ದಾರೆ ಅಂಗಡಿಗಳಿಗೆ? ಯಾರು ಕೊಟ್ಟರು ಲೈಸೆನ್ಸ್ ಇವರಿಗೆಲ್ಲ ಅಂಗಡಿಗಳು ಮಾಡೋಕ್ಕೆ? ಅದನ್ನ ಯಾರು ಕೇಳೋರಿಲ್ಲ. ಅಂದರೆ ಇವು ಫಾರೆಸ್ಟಲ್ಲಿ ಆಗಲಿ ಎಲ್ಲನ ಆಗಲಿ, ನನ್ನ ಅಂಗಡಿ ನಾವು ಇರ್ತೀನಿ ಅಂತ MLA ಅವ್ರು ಏನೋ ಹೇಳಿದ್ದಾರೆ. ಅವ್ರು ಯಾರು ರೈತರಲ್ಲ, ಯಾರು ಬಡವರಲ್ಲ, ಒಂದೇ ಒಂದು ಫ್ಯಾಮಿಲಿಯವರು. 27 ಅಂಗಡಿಗಳನ್ನ ಒಂದೇ ಫ್ಯಾಮಿಲಿಯವರು ಬಾಡಿಗೆ ಕೊಟ್ಟಿದ್ದಾರೆ. ಯಾರಿಗೆ? ಬಡವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಡವ್ರಿಗೆ ಹೆಲ್ಪ್ ಆಗ್ತಾ ಇಲ್ಲ ಇಲ್ಲಿ. ಒಬ್ಬ ವ್ಯಕ್ತಿ ಓನರ್ಗೆ ಮಾತ್ರ ಹೆಲ್ಪ್ ಆಗ್ತಾ ಇರೋದು. 27 ಅಂಗಡಿ ರೆಂಟನ್ನ ಕೊಟ್ಟಿದ್ದಾನೆ ಅವನು ಮನುಷ್ಯ. ಬೇರೆ ಯಾರು ಊರಿನವರು ಸುತ್ತಮುತ್ತ ಆ ರೋಡಲ್ಲಿ ಯಾರು ಅಂಗಡಿ ಹಾಕಂಗಿಲ್ಲ, ಕುರ್ಲಳ್ಳಿಯವರು ಹಾಕಂಗಿಲ್ಲ, ಹನುಮಂತಪುರದವರು ಹಾಕಂಗಿಲ್ಲ, ಇವರೊಬ್ಬರೇ ಬದುಕಬೇಕು ಇವರು. ಅಲ್ಲಿ ದೌರ್ಜನ್ಯ ಮಾಡ್ತಾರೋ ವ್ಯಕ್ತಿ ದುಡ್ಡಿದೆ ಅಂತ ಹೇಳ್ಬಿಟ್ಟು ಒಂದು ಕ್ರಿಯೇಟ್ ಮಾಡಿ MLA ಅವ್ರನ್ನ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ. MLA ಅವರು ಖಂಡಿತ ಅರ್ಥ ಮಾಡ್ಕೊಬೇಕು, ಈ ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಬೇಕು, ಸೂಕ್ತ ಕ್ರಮ ತಗೊಳಕ್ಕೆ ತಹಸೀಲ್ದಾರ್ಗೆ ಸಂದೇಶನು ಆದೇಶವನ್ನು ನೀಡಬೇಕು. ಖಂಡಿತ ಇದನ್ನ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಇದನ್ನ ಏನಿದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿ, ಅವ್ರನ್ನ ಪ್ರೋತ್ಸಾಹ ಮಾಡಿ. MLA ಅವರು ಯಾರು ಅಲ್ಲಿಗೆ ಕರ್ಕೊಂಡೋದ್ರು ಸ್ವಲ್ಪ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ MLA ಅವ್ರಿಗೆ ಹೇಳ್ತೀನಿ. ಯಾಕಂದ್ರೆ ಈ ಅಕ್ರಮ ದಾಖಲೆಗಳಲ್ಲಿ ಅವ್ರದ್ದು ಕೈವಾಡ ಇದೆ. ನಾನು ಬರ್ದಿದ್ದೀನಿ, ಇದನ್ನ ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ. ಇವತ್ತು ತಹಸೀಲ್ದಾರ್ಗೆ, ACಗೆ ಎಲ್ರಿಗೂ ನಾನು ದಾಖಲೆಗಳನ್ನ ಸಮೇತ ಕೊಟ್ಟಿದ್ದೀನಿ. 37 ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ. ಯಾರು ಒರಿಜಿನಲ್ ಓನರ್ ಹತ್ರ ನಾವು ಪರ್ಚೇಸ್ ಮಾಡಕ್ ಹೋದ್ರೆ ಯಾರ ಹತ್ರ ಇಲ್ಲ, 3 ಡಾಕ್ಯುಮೆಂಟ್ ಇದ್ದೇ ಇರಲ್ಲ. ಗ್ರ್ಯಾಂಟ್ ಕಾಪಿ, RTC ಮಾತ್ರ ಇರ್ತದೆ, EC ಒಂದಿರ್ತದೆ ಅಷ್ಟೇ. ಇದರಲ್ಲಿ 37 ಡಾಕ್ಯುಮೆಂಟ್ ಇದೆ, ಒಂದೇ ಕೈ ಬರ, ಅದು ಸ್ಕ್ಯಾನ್ ಆಗಿದೆ. RTC ಇಲ್ಲ, 28 ವರ್ಷ RTC ಇಲ್ಲ, ಹಳೆ RTCಗಳಾದಂಗೆ ಸ್ಕ್ಯಾನ್ ಆಗಿದೆ. ಇದೆಲ್ಲ ಏನಿದು ದುರಂತ? ಇದು ತಾಲೂಕಲ್ಲಿ ಏನು ನಡೀತಾ ಇದೆ? ಅದ್ರ ಬಗ್ಗೆ ಗಮನ ಹರಿಸಬೇಕು ದಯವಿಟ್ಟು. ಇದು ಒಂದು ಸರ್ವೆ ನಂಬರೇ 4.5 ಎಕರೆ ಫ್ರಾಡ್ ಆಗಿದೆ, ಇನ್ನೆಷ್ಟು ಗೋಮಾಳದಲ್ಲಿ ಏನಾಗಿರ್ಬೋದು? ಖಂಡಿತ ಇದ್ರ ಬಗ್ಗೆ ತಾಲೂಕು ಆಡಳಿತ ಎಚ್ಚೆತ್ಕೊಬೇಕು. ಇದು ನಾನು DCಗೂ ಕೊಟ್ಟಿದ್ದೀನಿ, ಲೋಕಾಯುಕ್ತಕ್ಕೂ ಕೊಡ್ತಾ ಇದ್ದೀನಿ. ಖಂಡಿತ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು. ಅದರಲ್ಲಿ ಯಾರು ಭಾಗಿಯಾಗಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊಂತೀನಿ ಮಾಧ್ಯಮ.